ಈಗೂತ ಹೆಡ್ಗಾಪುರ್ನಲ್ಲಿ ಅವರ ವಿಧಾನಸಭಾ ಕ್ಷೇತ್ರ ವೆಂಕಟೇಶಿ ಆಮೇಲೆ ಹಿಂಗ ಹೇಳ್ಬೇಡಪ್ಪ ಅಂತ ಕಡಿಮೆ ಮಿಸ್ಟೇಕ್ ಆಗತ್ತೆ. ಖುಷಿ ಬಿ ಆಗ್ತಾ ಇದೆ, ಆಮೇಲೆ ಲೇಟ್ ಆಗಿದೆ. ಅದಕ್ಕಾಗಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಇಲಾಖೆ Bidar ಜಾನುವಾರು ತಳಿ ಸಂವರ್ಧನಾ ಕೇಂದ್ರ ಕಿರಡ್ ಹೆಡ್ಗಾಪುರ್ ಈ ವೇದಿಕೆ ಮೇಲಿರುವ ಈಗೂತ ತಮ್ಮ ಜೊತೆ ಸರಿಯಾಗಿ ತಾಲೂಕಾ, ಬ್ಯಾಕ್ವರ್ಡ್ ತಾಲೂಕಾ, ಬಾರ್ಡರ್ ತಾಲೂಕಾ, ಎಲ್ಲಿ ಹೋದ್ರೆ ಮಹಾರಾಷ್ಟ್ರ, ಎಲ್ಲಿ ಹೋದ್ರೆ ತೆಲಂಗಾಣ, ಭಯ್ಯ ಏಕ್ ಮಿನಿಟ್ ಆಮೇಲೆ ಶಾಂತಿ.
Rende picture picture.
ಈ ಭಾಗಕ್ಕೆ ನಾವು ನಮ್ಮ ಔರಾದ ಮಹಾಜನತಾ ಆಶೀರ್ವಾದದಿಂದ ಎರಡ್ ಸಾವಿರದ ಎಂಟರಿಂದ ಸೇವಾ ಮಾಡ್ತಾ ಇದ್ದೀನಿ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಯೂನಿಟ್ ಒಂದಿ ಆಗಿಲ್ಲ. ಅದಕ್ಕಾಗಿ ನಾವು ಮಹಾಜನತಾ ಕೃಪೆಯಿಂದ ಸಚಿವ ಆದ್ಮೇಲೆ ನಾವು ನಾಮಾಡಿಯಿಂದ ನಾನು ಸ್ವಂತ ಖಂಡ್ರೆ ಸಾಹೇಬ್ರೆ ಪೂನಾ ನಾಲ್ಕು ಟೈಮ್ ಹೋಗಿದ್ದೀನಿ. ಅವ್ರು ಮಾಡ್ತಾ ಇಲ್ಲ, ಯಾವ ಟೈಮ್ ರಿಜೆಕ್ಟ್ ಮಾಡಿದ್ರು. ಆಮೇಲೆ ಅಲ್ಲಿ ಜಾಗ ಸಿಗ್ತಾ ಇಲ್ಲ. ಇಲ್ಲಿ ನಮ್ಮ ಪೂರಾ ಹೆಡ್ಗಾಪುರ್ ಗ್ರಾಮ ಇಲ್ಲಿ ಶ್ರೀಮಂತ್ ಪಾಟೀಲ್ ಅವ, ಟೀಮ್ ಅವ, ರಾಮಶೆಟ್ಟಿ ಅವ, ನಮ್ಮ ಸುರಳೆ ಅವ, ಎಲ್ಲ ರೈತರಿಗೆ ಕನ್ವಿನ್ಸ್ ಮಾಡಿದೀನಿ, ಜಾಗ ಕೊಡ್ತಾ ಇಲ್ಲ. ನಾನು ಹೇಳಿದೀನಿ, ಈ ಪ್ರಾಜೆಕ್ಟ್ ಬಂದ್ರೆ ಮಿನಿಮಮ್ ಐವತ್ತು ಜನಗೆ ನೌಕರಿ ಸಿಗತ್ತೆ, ರೈತರಿಗೆ ಒಳ್ಳೆ ಆಗತ್ತೆ, ನಮ್ಮ ಗೋಮಾತಾ ರಕ್ಷಣೆ ಆಗತ್ತೆ, ಪಶುಸಂಗೋಪನೆ ಜಾಸ್ತಿ ಆಗತ್ತೆ. ಅದು ವಿನಂತಿ ಮಾಡಿ ನಾನು ಜನರಿಗೆ ಮನ ಹೊಲಿಸಿ ಈ ಜಾಗ ಆಯ್ಕೆ ಮಾಡಿದೀನಿ. ಈ ಜಾಗ ಆಯ್ತು ಗೋಮಾಲಾ ಜಾಗ. ಗೋಮಾಲಾ ಜಾಗ ಬೇರೆ ಬೇರೆ ಜನ ಕಬ್ಜಾ ಮಾಡಿದ್ರು. ಅವ್ರು ಅವ್ರು ವಿನಂತಿ ಮಾಡಿ ಥರ್ಟಿ ತ್ರೀ ಎಕರೆ ಜಾಗ ಆಯ್ಕೆ ಮಾಡಿದ್ದೀನಿ. ಆಮೇಲೆ ಈ ನಮ್ಮ ಸರ್ಕಾರದಲ್ಲಿ ಟೆಂಡರ್ ಆಗ್ಬೇಕಿತ್ತು. ಏನಾಯ್ತು, ನಮ್ಮ ಕಮಿಷನರು ಲ್ಯಾಂಡ್ ಆರ್ಮಿ ಕೊಡ್ಬೇಕು, ನಿರ್ಮಿತಿ ಕೊಡ್ಬೇಕು, ಪಿಯುಡಿ ಕೊಡ್ಬೇಕು. ಈ ಜಹಡಾನಲ್ಲಿ ನಾನು ಹೇಳಿ ಪಿಯುಡಿ ಕೊಡ್ರಿ, ಅವ್ರು ಅವ್ರು ಹೇಳಿದ್ರು ಲ್ಯಾಂಡ್ ಆರ್ಮಿ ಕೊಡ್ರಿ, ಅವ್ರು ಬೇರೆ ಹೇಳಿದ್ರು ನಿರ್ಮಿತಿ ಕೊಡ್ರಿ. ನಮ್ ಡೈರೆಕ್ಟರ್ ಪಾಳಗರ್ ಇತ್ತು ಇಲ್ಲಿ. ಅದಕ್ಕಾಗಿ ನಾವು ಥೋಡಾ ಹಿಂಗ್ ಹಿಂಗ್ ಜಹಡ ಜಹಡಾನಲ್ಲಿ ಎಲೆಕ್ಷನ್ ಆಯ್ತು. ನಮ್ಮ ಭಾಗ್ಯ ವೆಂಕಟೇಶ್ ಅವರು, ನಮ್ ಖುಷಿ ಇದೆ. ತಾವು ನಾವು ಒಂದೇ. ನಮ್ಮ ಈಶ್ವರ ಖಂಡ್ರೆ ಹೇಳಿದ್ರು, ಸರ್ಕಾರ ಬಂದ ಮೇಲೆ ಸರ್ಕಾರ, ಅದಕ್ಕಾಗಿ ಮಾಡ್ಬೇಕು, ಕೆಲಸ ಮಾಡ್ತಾ ಇದ್ರಿ, ನಾನು ಏನ್ ಹೇಳ್ತಾ ಇಲ್ಲ, ಬಟ್ ಕಂಟ್ರೋಲ್ ಆಗ್ಬೇಕು. ಯಾಕಂದ್ರೆ ರೋಜ್ ರಾಸವಾಗಿ ನಮ್ ಗೋಮಾತಾ ಅವರು ಕಸಾಯಿಖಾನೆ ಹೋಗ್ತಾ ಇದೆ. ಆಮೇಲೆ ಸರ್ಕಾರಿ ಗೋಶಾಲಾ, ಈ ಬಾಜುನಲ್ಲಿ ಹೆಡ್ಗಾಪುರದಲ್ಲಿ ಸರ್ಕಾರಿ ಗೋಶಾಲಾ ಇದೆ. ಈಶ್ವರ ಖಂಡ್ರೆಜಿ ಅವರೇ, ಜಿಲ್ಲೆನಲ್ಲಿ ಜಾಗ ಸಿಕ್ಕಿಲ್ಲ, ಎಲ್ಲಾ ಕಡೆ ನಾನು ಓಡಾಡಿದ್ದೀನಿ, ನೋಡಿದ್ದೀನಿ, ಜಾಗ ಸಿಕ್ಕಿಲ್ಲ. ಎಲ್ಲಿ ಸರ್ಕಾರ ಜಿಲ್ಲೆ ಗೋಶಾಲೆ ಎಲ್ಲಿ ಮಾಡಿದ್ದೀನಿ, ಐವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ, ಬಟ್ ಇನ್ನು ಒಂದ್ ಬಿ ದನ ಇಲ್ಲ. ದೇಡ್ ವರ್ಷ ಆಯ್ತು. ತಮ್ಮ ವಿನಂತಿ, ಹಣ ಬಿ ಇದೆ, ವಿನಂತಿ ಇದೆ, ತಮ್ಮ ಅಧಿಕಾರಿ ಹೇಳಿಸಿ ಶೀಘ್ರದಲ್ಲಿ ಎಲ್ಲಾ ಕಡೆ ಏನೇನು ನಾನು ಗೋಶಾಲಾ ಮಾಡಿದ್ದೀನಿ. ಗೋಶಾಲಾ ಯಾಕೆ ಅಂದ್ರೆ ಗೋ ರಕ್ಷಣೆ ಆಗ್ಬೇಕು, ಗೋಶಾಲಾ ಮಾಡಿದ್ದೀನಿ. ಈ ಗೋಶಾಲಾಗೆ ಹಣ ಅಕೌಂಟ್ ಇದೆ, ತಾವು ಶೀಘ್ರ ಚಾಲು ಮಾಡಬೇಕು, ನಮ್ಮ ಮನವಿ ಇದೆ. ಆಮೇಲೆ ಈಗ ವಾಪೀಸು ತಾವು ಹೇಳಿದ್ರಿ ಪಶು ಸಂಗೋಪನೆ, ಪಶು ಸಂಜೀವನಿ ಆಂಬುಲೆನ್ಸ್ ಫಸ್ಟ್ ನಾವು ಇಲ್ಲಿ ಕರ್ನಾಟಕದಲ್ಲಿ ದೇಶದಲ್ಲಿ ಫಸ್ಟ್ ನಾವು ಚಾಲು ಮಾಡಿದೀನಿ. ಚಾಲು ಆದ್ಮೇಲೆ ಕೇಂದ್ರದಲ್ಲಿ ಮಂಜೂರಿ ಆಯ್ತು. ಪ್ರಧಾನ ಮಂತ್ರಿಗೆ ನಾವು ಧನ್ಯವಾದ ಹೇಳ್ಬೇಕಿತ್ತು. ಎಲ್ಲ ನೋಡಿದಿರಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಅವಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಎಲ್ಲ ಸ್ಕೀಮ್ ಪೂರ್ತಿ ಆಯ್ತು. ಒಂದ್ ಒಂದ್ ಕೋಟಿ ಸಬ್ಸಿಡಿ ಟೂ ಸೆವೆಂಟಿ ಬೇಮಾರಾಗಿದೆ. ಅದಕ್ಕಾಗಿ ಟೂ ಸೆವೆಂಟಿ ಫೈವ್ ಆಂಬುಲೆನ್ಸ್ ಸರಿಯಾಗಿ ನಡಿಬೇಕು. ನಾವು ಬಂದ್ಮೇಲೆ ಏಜೆನ್ಸಿ ಮಾಡಿದಿರಿ, ಟೆಂಡರ್ ನಾವು ಮುಂಚೆ ಮಾಡ್ತೀವಿ, ಬಟ್ ಯಾಕೆ ಸರಿಯಾಗಿ ಆಗ್ತಾ ಇಲ್ಲ? ಎಲ್ಲಾ ಕಡೆ ಟೂ ಸೆವೆಂಟಿ ಫೈವ್ ಆಂಬುಲೆನ್ಸ್ ನಮ್ಮ ಈಶ್ವರ ಖಂಡ್ರೆಜಿ ನಮ್ಮ ಗೋಮಾತಾಗೆ ರಕ್ಷಣೆ ಆಗಿ ಮೂಕ ಪ್ರಾಣಿಗಾಗಿ two seventy five ambulance first product ನಾವೇ ಮಾಡಿದ್ವಿ ದೇಶದಲ್ಲಿ. ಆಮೇಲೆ ಕರ್ನಾಟಕ ನೋಡಿ ದೇಶದಲ್ಲಿ ಮೋದಿಜಿ ಮಾಡ್ಯಾರ, ಎಲ್ಲಾ ಕಡೆ ಇದೆ ಕೂಡ ದೇಶದಲ್ಲಿ. ಕರ್ನಾಟಕದಲ್ಲಿ ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಪೂರ್ತಿ ಬಂದಿದೆ, ಟೂ ಸೆವೆಂಟಿ ಫೈವ್ ಬಂದಿದೆ, ಬಟ್ ಎಲ್ಲ ನಡೀತಾ ಇಲ್ಲ, ಸ್ಟಾಪ್ ಆಗ್ತಾ ಇದೆ. ವಿನಂತಿ ಇದೆ, ಈಗ ಕೂಡ ತಾವು ಚಾಲು ಮಾಡಬೇಕು. ನಾನು ಈ ಮಾಜಿ ಮಂತ್ರಿ ಆಗಿ ರಾಜ್ಯದ ಹೇಳ್ತಾ ಇದ್ದೀನಿ, ಆಮೇಲೆ ತಾಲೂಕು ಆಮೇಲೆ ಹೇಳ್ತೀನಿ. ಆಮೇಲೆ ಫೋನ್ ಮಾಡಿ ಕೇಳ್ತಾರ ಸಂಪೂರ್ಣ ಮಾಹಿತಿ, ಬಟ್ ಈ ಕೂಡ ನಿಂತು ಹೋಗಿದೆ, ಈ ಕೂಡ ತಾವು ಚಾಲು ಮಾಡಬೇಕು, ತಾನು ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಪ್ರಾಣಿ ಕಲ್ಯಾಣ ಮಂಡಳಿ, ಪ್ರಾಣಿ ಕಲ್ಯಾಣ ಮಂಡಳಿಗಳನ್ನು ಚಾಲು ಮಾಡಿದ್ದೀನಿ, ಈ ಕೂಡ ಹಣ ಇಟ್ಟಿಲ್ಲ, ಗೋಶಾಲೆಗೆ ಹಣ ಇಟ್ಟಿಲ್ಲ. ಈ ಎಲ್ಲ ತಾವು ಮನಸ್ಸು ಮಾಡಿದ್ರೆ ತಾವು ಮುಖ್ಯಮಂತ್ರಿ ಹತ್ರ ಇದ್ದೀರಿ, ಮುಖ್ಯಮಂತ್ರಿ ಕ್ಲೋಸ್ ಇದ್ದೀರಿ, ಅದಕ್ಕೆ ಮನವಿ ಇದೆ. ನಮ್ಮ ಗೋಮಾತ ರಕ್ಷಣೆ ಆಗ್ಬೇಕು, ಮುಖ ಪ್ರಾಣಿ ಸೇವೆ ಆಗ್ಬೇಕು, ಎಲ್ಲಾ ಸ್ಕೀಮ್ ತಾವು ಚಾಲು ಮಾಡ್ಬೇಕು. ಮನವಿ ಕೂಡ ಕೊಡ್ತಾ ಇದ್ದೀನಿ, ಲೆಟರ್ ಕೂಡ ಮಾಡಿದ್ದೀನಿ. ಆಮೇಲೆ ಪಶು ಲೋಕ, ನಾನು ಪಶು ಲೋಕ ಕೂಡ ಬೆಂಗಳೂರಿನಲ್ಲಿ ಜಾಗ ಇದೆ ಈಶ್ವರ್ಜಿ, ನಮ್ಮ ನಾಭ ಇಲ್ಲಿ ಇಲ್ಲಿ ಜಾಗಪ್ಪ ಯೂನಿವರ್ಸಿಟಿ ಬಾಜುನಲ್ಲಿ ಪಶು ಲೋಕ ಮಾಡಿದ್ರೆ ಬಹಳ ದೊಡ್ಡ ಗೌರ್ಮೆಂಟ್ಗೆ ಫಾಯ್ದಾ ಇದೆ. ಈ ನಾವು ಮಾಡಿದೀವಿ, ಬಟ್ ಆಗಿಲ್ಲ. ಈ ತಾವು ಕೂಡ ಅದು ಮಾಡಬೇಕು, ತಮ್ಗೆ ವಿನಂತಿ ಇದೆ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಒಳ್ಳೆ ಒಳ್ಳೆ ಮಂಜೂರಿ ಮಾಡಿದ್ರಿ, ನಮ್ದು ಕೂಡ ಕೂಡ ಕೊಡ್ರಿ ಅವರಾತ್ನತಿ. ಆಮೇಲೆ ನಮ್ಮ ಕೇರಿ ತುಂಬ ಪ್ರೋಗ್ರಾಮ್ ಅವು ಈಗ ಮಂಜೂರು ಆಗಿದೆ, ನಮ್ಮ ಮುಖ್ಯಮಂತ್ರಿ ಬೊಮ್ಮಾಯಿ ಮಂಜೂರು ಮಾಡಿದಾರ, ಟೆಂಡರ್ ಕೂಡ ಆಯ್ತು. ಬಟ್ ತಾವು ಯಾಕೆ ಲೆಟರ್ ಕೊಟ್ಟಿದ್ದೀರಿ? ಈಗ ಈಗ ಜಲ್ದಿ ನಮ್ದು ಕೆರೆ ತುಂಬ ಪ್ರೋಗ್ರಾಮ್ ತಾವು ಚಾಲು ಮಾಡ್ಬೇಕು, ಬಿಡಲ್ಲ, ನಮ್ಗೆ ನೋಡ್ಬ್ಯಾಡ್ರಿ.
ಅಂದ್ರೆ ನಾವು ಮಂಜೂರು ಮಾಡ್ತೀನಿ, ತಾವು ಚಾಲನೆ ಕೊಡ್ರಿ. ಆಮೇಲೆ ವಾಟರ್ ಸಪ್ಲೈ ಕೂಡ ನಾನು ಮಂಜೂರು ಮಾಡಿದ್ದೀನಿ. ಕಾರಂಜ ಟು ಔರಾದ್ ಈ ಟೆಂಡರ್ ಆಗಿದೆ, ಈ ನಾವು ಪೂಜಾ ಮಾಡ್ಬೇಕು. ಆಮೇಲೆ ಟೂ ಟ್ವೆಂಟಿ ಕೆ ಬಿ ನಾಗೂರ್ನಲ್ಲಿ ಕೆಲಸ ನಡೀತಾ ಇದೆ. ಇದು ಅನೇಕ ಯೋಜನಾ ನಾನು ನಮ್ಮ ರೈತರ ಸಲುವಾಗಿ ಗರೀಬ ಸಲುವಾಗಿ ಮಾಡಿದ್ದೀನಿ. ನಮ್ಮ ಬಹಳ ನಮ್ಮ ನಮ್ಮ ಜನತೆಗೂ ಬಹಳ ನಮ್ಮ ಆಶೀರ್ವಾದ ಇದೆ. ನಾಲ್ಕು ಬಾರಿ ಕೂಡ ಖಂಡ್ರೆಜಿ ಈ ಟೈಮ್ನಲ್ಲಿ ಜನ ಹೆಚ್ಚು Prabhu Chavan ಹೋಯ್ತು ಹೋಯ್ತು ಹೋಯ್ತು, ಎಲ್ಲಿ ಹೋಗಲ್ಲ, ಬೇರೆ ಹೇಳಿ ಖಂಡ್ರೆಜಿ ಬೇರೆ ಹೇಳಿಲ್ಲ ನಮ್ಮವರೇ. ಅದಕ್ಕಾಗಿ ತಾವು ಔರಾದ್ಗೆ ತಾವು ಆಶೀರ್ವಾದ ಮಾಡ್ಬೇಕು. ಆಮೇಲೆ ನೋಡ್ರಿ, ಮನೆಯಲ್ಲಿ ಬಹಳ ಜವಾಬ್ದಾರಿ ಸಿಕ್ಕಿದೆ. M P, incharge minister, M L A, ಬೀದರ್ನಲ್ಲಿ ನಮ್ಮ ಏರ್ಪೋರ್ಟ್ ಚಾಲು ಆಗ್ಬೇಕು. ನಾನು ಸಲುವಾಗಿ ಕೆಲಸ ಕೇಳ್ತಾ ಇಲ್ಲ. ಆಮೇಲೆ ನಿನ್ನೆ ತಾವು ಡಿ ಸಿ ಆಫೀಸ್ ಮಂಜೂರು ಮಾಡಿದಿರಿ. ನಾನು ಮುಂದೆ ಟೈಮ್ನಲ್ಲಿ ಎಷ್ಟು ವಿರೋಧ ಮಾಡಿದ್ರಿ, ಎಲ್ಲ ಎಷ್ಟು ಎಲ್ಲ ಅವ್ರ ಮಾಡ ಕಡಿಮೆ ಮಾಡ, ಬೇರೆ ಜಾಸ್ತಿ ಮಾಡ್ಯಾರ, ಅವ್ರು ಮಾಡ್ಯಾರ, ಕಡಿಮೆ ಮಾಡ್ಯಾರ, ಎಷ್ಟು ಮಾಡ್ಯಾರ. ನಾನು ಇಲ್ಲ ಇಲ್ಲ ನಾವು ನಾನು ಹೆಲ್ಪ್ ಮಾಡ್ತಾ ಇದ್ರಿ, ಎಲ್ಲಿ ದೂರ ಮಾಡೋದು ಚೆನ್ನಾಗಿದ್ರಿ. ಇಲ್ಲ ಜನ ಇಲ್ಲ, ತಮ್ಮದೇ ಅಭಿಪ್ರಾಯ ಇರ್ಲಿ ಇರ್ಲಿ, ನಮ್ಮೆಲ್ಲ ಬಟ್ ಒಳ್ಳೆ ಕೆಲಸ ರಿಕವರಿ ಆಗ್ಬೇಕು. ಅಂದ್ರೆ ಟ್ರಾನ್ಸ್ಫರ್ ಮಾಡ್ತೀನಿ, ಸಸ್ಪೆಂಡ್ ಮಾಡ್ತೀನಿ, ಬೇಡ, ರಿಕವರ್ ಆಗ್ಬೇಕು. ನಮ್ ಸಿಒಗೆ ಕೂಡ ನಾನು ಲೆಟರ್ ಕೊಟ್ಟಿದ್ದೀನಿ, ತಮ್ಗೆ ಕೂಡ ಕೊಡ್ತಾ ಇದ್ದೀನಿ. ನಮ್ದು ರಿಕವರ್ ಆಗ್ಬೇಕು, ನಮಗೆ ಕೆಲಸ ಚಾಲೂ ಮಾಡ್ಬೇಕು. ಫಸ್ಟ್.